ನಮ್ಮ ಸರ್ಕಾರ ಬಂದ ಮೇಲೆ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇಡೀ ರಾಜ್ಯದಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅಂತೇಳಿ ಹಂತ ಹಂತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಾರ್ಯಕ್ರಮಗಳನ್ನು ರೂಪಿಸಿತು. ಬೆಂಗಳೂರಿನಲ್ಲಿ ಮಟ್ಟಕ್ಕೆ ಸಂವಿಧಾನದ ಪರಿಚಯ ಮಾಡಬೇಕು ಅಂತೇಳಿ ನಮ್ಮ ಟೆಲಿವಿಷನ್ ಮತ್ತು ಇಂಟರ್ನೆಟ್ ಅಪ್ಲಿಂಕಿಂಗ್ ಮಾಡೋದರ ಮೂಲಕ ಸುಮಾರು ನೂರಕ್ಕೂ ಹೆಚ್ಚು ದೇಶಗಳಿಗೆ ಒಂದೇ ಸಂದರ್ಭದಲ್ಲಿ, ಒಂದೇ ಕಾಲದಲ್ಲಿ ಸಂವಿಧಾನದ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದನ್ನು ಪ್ರಸಾರ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದ ಡಾಕ್ಟರ್ ಮಹದೇವಪ್ಪನವರು, ನಾವೆಲ್ಲ ಸಚಿವರು ವಿಧಾನಸೌಧದ ಮುಂಭಾಗದಲ್ಲಿ ಆ ಕಾರ್ಯಕ್ರಮವನ್ನು ಲಾಂಛನ ಮಾಡಿದ ಮೇಲೆ ಆ ಇಡೀ ಕಾರ್ಯಕ್ರಮವನ್ನು ಪ್ರಪಂಚದ ನೂರಕ್ಕೂ ಹೆಚ್ಚು ದೇಶಗಳಿಗೆ ಪ್ರಸಾರ ಮಾಡಿದ್ವು. ತದನಂತರ ಸಂವಿಧಾನದ ಜಾಗೃತಿಯನ್ನ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಯುವ ಜನತೆಗೆ, ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ ಅರ್ಥೈಸಬೇಕು ಅಂತ ಹೇಳಿ ಅಂತ ಹೇಳಿ ಪ್ರತಿ ಪಂಚಾಯಿತಿಯಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು ಎಷ್ಟು ಆರು ಸಾವಿರನ ಆರು ಸಾವಿರಕ್ಕೂ ಹೆಚ್ಚು ಪಂಚಾಯಿತಿಗಳಲ್ಲಿ ಆಯೋಜನೆ ಮಾಡಿ ಯಶಸ್ವಿಯಾಗಿ ಆ ಪಂಚಾಯಿತಿಗಳಲ್ಲಿ ಕಾರ್ಯಕ್ರಮವನ್ನು ಮಾಡಿದವು. ಎಷ್ಟರ ಮಟ್ಟಿಗೆ ಅಂದರೆ ಆ ಕೆಲವು ಗ್ರಾಮಗಳಲ್ಲಿ ಹೆಣ್ಣು ಮಕ್ಕಳು ಪೂರ್ಣ ಕುಂಭ ಸ್ವಾಗತವನ್ನ ಮಾಡಿ ಸಂವಿಧಾನದ ಜಾಥಾವನ್ನ ಬರಮಾಡಿಕೊಂಡು ಆ ಸಂವಿಧಾನದ ಬಗ್ಗೆ ಕೆಲವು ಸಂಬಂಧಪಟ್ಟಂತವರು ಆಡುವಂತ ಮಾತುಗಳನ್ನು ಕೇಳುವುದರ ಜೊತೆಗೆ ಅದರಲ್ಲಿ ಭಾಗಿಯಾಗಿದ್ದನ್ನು ನೋಡಿದರೆ ಇಡೀ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಸಂವಿಧಾನದ ಪರಿಚಯವನ್ನು ಮಾಡಿದ್ದು ಯಶಸ್ಸಾಯಿತು ಅಂತೇಳಿ ನಮಗೆ ಅನಿಸುತ್ತೆ. ಅದರ ಮುಂದುವರಿದ ಭಾಗವಾಗಿ ಮತ್ತೊಂದು ಕಾರ್ಯಕ್ರಮವನ್ನ ನಾವು ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಆ ಕಾರ್ಯಕ್ರಮವೇ ಇಡೀ ರಾಜ್ಯಾದ್ಯಂತ ಒಂದು ಐಸಿ ಐತಿಹಾಸಿಕವಾದಂಥ ಕಾರ್ಯಕ್ರಮ, ಮಾನವ ಸರಪಳಿಯನ್ನ ಇಡೀ ರಾಜ್ಯದಲ್ಲಿ ನಿರ್ಮಾಣ ಮಾಡಿ ಸಂವಿಧಾನ ಮತ್ತು ಸಂವಿಧಾನದ ಪ್ರಾಮುಖ್ಯತೆಯನ್ನ ಅದರ ಮೂಲಕ ಜನಗಳಿಗೆ ಪರಿಚಯ ಮಾಡುವಂಥದ್ದನ್ನ ನಾವು ಹದಿನೈದನೇ ತಾರೀಕು ಸೆಪ್ಟೆಂಬರ್ ಮಾಡೋದಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ತಮಗೆ ಆಶ್ಚರ್ಯ ಆಗ್ಬೋದು, ಸುಮಾರು ಇಪ್ಪತ್ತೈದು ಲಕ್ಷ ಜನ ಬೀದರ್ ಜಿಲ್ಲೆಯಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನ ನಿರ್ ಸಾವಿರದ ಎರಡು ಸಾವಿರದ ಐನೂರು ಕಿಲೋಮೀಟರ್ ಉದ್ದ ಆಗುತ್ತೆ. ಪ್ರಪಂಚದಲ್ಲಿ ಯಾವುದೇ ಇಂತಹ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿದಂತ ಉದಾಹರಣೆ ಇಲ್ಲ. ವಿಶ್ವ ದಾಖಲೆಯನ್ನ ನಿರ್ಮಾಣ ಮಾಡುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಈ ಮಾನವ ಸರಪಳಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಆಗಿ ಹತ್ತು ಗಂಟೆಯವರೆಗೆ ಕೇವಲ ಎರಡು ಗಂಟೆ ಈ ಒಂದು ಮಾರ್ಗವನ್ನು ನಾವೇನು ಸೂಚನೆ ಮಾಡಿದ್ದೇವೆ, ತೀರ್ಮಾನ ಮಾಡಿದ್ದೇವೆ. ಆ ಮಾನವ ಸರಪಳಿ ಆಯ್ದು ಹೋಗುವಂತ ಜಿಲ್ಲೆಗಳಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ಜನರು ಒಬ್ಬರಿಗೊಬ್ಬರು ಕೈ ಹಿಡ್ಕೊಂಡು ನಿಂತಿರ್ತಾರೆ. ಇದರಲ್ಲಿ ಭಾಗವಹಿಸ್ತಕ್ಕಂಥವರು ಶಾಲಾ ಕಾಲೇಜಿನ ಮಕ್ಕಳು, ಪ್ರತಿ ಪಂಚಾಯಿತಿಯಿಂದ ಇನ್ನೂರಕ್ಕೂ ಹೆಚ್ಚು ಜನ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ರೈತರು, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಎಲ್ಲರೂ ಸಾರ್ವಜನಿಕರು. ಅವ್ರು ನಾನು ಒಬ್ಬ ಒಬ್ಬೊಬ್ಬರನ್ನೇ ಹೇಳಕ್ ಬರೋದಿಲ್ಲ, ಎಲ್ಲರೂ ಇಡೀ ಸಮುದಾಯ ಇದರಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು, ಅವರು ಎನ್ ಸಿ ಸಿ ಇರ್ಬೋದು, ಎನ್ ಎಸ್ ಎಸ್ ಇರ್ಬೋದು, ಸ್ಕೌಟ್ಸ್ ಇರ್ಬೋದು, ಯುವ ಕೇಂದ್ರಗಳಿರ್ಬೋದು, ವಿವಿಧ ಉದ್ದೇಶಕ್ಕೆ ಮಾಡಿರ್ತಕ್ಕಂಥ ಸಂಘ ಸಂಸ್ಥೆಗಳು ಯುವಕರದು ಇರ್ಬೋದು. ಈ ರೀತಿ ಇವೆಲ್ಲವನ್ನು ಸೇರಿಸಿಕೊಳ್ತೇವೆ. ಇದು ವಿಶೇಷವಾಗಿ ಅವರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಾಗೆ ತುಮಕೂರು ಜಿಲ್ಲೆಯಲ್ಲಿ ಶಿರಾ ತಾಲೂಕಿನಲ್ಲಿ ವಜ್ಜನ ಉಜ್ಜನಕುಂಟೆ, ಶಿರಾ ತಾಲೂಕಿನ ಉಜ್ಜನಕುಂಟೆ ಗ್ರಾಮದಿಂದ ಪ್ರಾರಂಭಿಸಿ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ತುಮಕೂರು ತಾಲೂಕು ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ನಂದಿಹಳ್ಳಿ ಗ್ರಾಮ ಆ ಗಡಿವರೆಗೆ ತೊಂಬತ್ತು ಕಿಲೋಮೀಟರು ನಮ್ಮ ಜಿಲ್ಲೆಯಲ್ಲಿ ಹಾದು ಹೋಗುತ್ತೆ. ಇದಕ್ಕೆ ಜಿಲ್ಲಾಡಳಿತ ಇವತ್ತು ನಮ್ಮ ಡಿ ಸಿ ಅವರಿಲ್ಲ, ಅವರು ರಜದ ಮೇಲಿದ್ದಾರೆ, ನಾಳೆ ಬರ್ತಾರೆ ಕಾಣುತ್ತೆ. ಜಿಲ್ಲಾಡಳಿತ, ಡಿ ಸಿ ಅವರು, ಸಿ ಇ ಅವರು, ನಮ್ಮ ಎಸ್ ಪಿ ಅವರು, ಕಮಿಷನರು ಮತ್ತು ಎಲ್ಲ ಅಧಿಕಾರಿಗಳು ಪೂರ್ವ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಇಲ್ಲಿ ಅರೇಂಜ್ಮೆಂಟ್ ಹೆಂಗಿರುತ್ತೆ ಅಂದ್ರೆ, ಪ್ರತಿ ನೂರು ಮೀಟರ್ಗೆ ಒಬ್ಬ ಸೆಕ್ಷನ್ ಅಧಿಕಾರಿಗಳು ಇರ್ತಾರೆ. ಅಂದ್ರೆ ಒಂಬೈನೂರು ಸೆಕ್ಷನ್ ಆಫೀಸರ್ಸು ನೇಮಕ ಮಾಡಿದ್ದಾರೆ. ಅಂದ್ರೆ ಅವರು ಪ್ರತಿ ಕಿಲೋಮೀಟರ್ಗೆ ಒಂದು ಪೋಲ್ ನಿಲ್ಲಿಸಿ ಈ ಕಿಲೋಮೀಟರ್ ಇಂದ ಈ ಕಿಲೋ ಇಂಥ ಆಫೀಸರು ಅಂತೇಳಿ ನಿಗದಿ ಮಾಡ್ತಾ ಇದ್ದಾರೆ.